ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಉತ್ತರ ಪ್ರದೇಶದಿಂದ ಒಂದು ಕ್ರೌರ್ಯದ ಸುದ್ದಿ. ಗೋರಕ್ಷಣೆ ಹೆಸರಿನಲ್ಲಿ ಗೂಂಡಾಗಿರಿ ಮಾಡುವವರು, ವಸೂಲಿ ಮಾಡುವವರ ಇನ್ನೊಂದು ಸುದ್ದಿ ಬರ್ತಾ ಇದೆ. ಈ ಬಾರಿ ಸಾವಾಗಿಲ್ಲ, ಆದರೆ 4 ಮುಸ್ಲಿಂ ಹುಡುಗರು ಬಹಳ ಗಂಭೀರವಾಗಿ ಗಾಯಗೊಂಡಿದ್ದಾರೆ, ತುಂಬ ತುಂಬ ಗಾಯಗೊಂಡಿದ್ದಾರೆ. ಏನದು ಸುದ್ದಿ ಅನ್ನುವಂಥದ್ದಾದರೆ, ಇದು ಅಲಿಗಢ ಭಾಗದಿಂದ ಬರ್ತಾ ಇದೆ, ಉತ್ತರ ಪ್ರದೇಶದಲ್ಲಿ. ಒಂದು ಟ್ರಕ್, ಅದರಲ್ಲಿ ಮಾಂಸ ವ್ಯಾಪಾರಿಗಳು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಮಾಂಸವನ್ನು ಸಾಗಾಟ ಮಾಡ್ತಿದ್ರು, ಎಮ್ಮೆ ಮಾಂಸವನ್ನು ಸಾಗಾಟ ಮಾಡ್ತಿದ್ರು. ಅದನ್ನು ಒಂದು ಗೋರಕ್ಷಕ ದಳ ಅನ್ನುವಂಥದ್ದು ಇದೆಯಲ್ಲ, ಎಲ್ಲ ಕಡೆ ಅದನ್ನೊಂದು ದಂಧೆ ಮಾಡ್ಕೊಂಡಿದ್ದಾರಲ್ಲ, ಕಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ, ಇನ್ನೇನೋ ಹಿಂಸೆ ಮಾಡೋದಕ್ಕೆ, ಮುಸ್ಲಿಮರ ಮೇಲೆ ದೌರ್ಜನ್ಯ ನಡೆಸೋದಕ್ಕೆ, ಅಂಥದ್ದೇ ಒಂದು ತಂಡ ತಡೆ ಹಾಕುತ್ತೆ ಆ ಗಾಡಿಯನ್ನು. ನೀವು ಗೋಮಾಂಸವನ್ನು ಸಾಗಿಸ್ತಾ ಇದ್ದೀರಿ, ಹಾಗಾಗಿ ನಿಮ್ಮನ್ನು ಬಿಡಲ್ಲ ಅಂತ ಅವರನ್ನು ಹಿಡ್ಕೊಂಡು ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಅವರು ಎಲ್ಲ ಕಾಗದ ಪತ್ರಗಳನ್ನು ತೋರಿಸ್ತಾರೆ, ಎಮ್ಮೆ ಮಾಂಸ ಅನ್ನೋದಕ್ಕೆ ಸರ್ಟಿಫಿಕೇಟ್ ತೋರಿಸ್ತಾರೆ, ಹೇಳ್ತಾರೆ. 4 ಜನ, ಅರ್ಬಾಜ್, ಅಖಿಲ್, ಕದೀಮ್, ದಿಲಾವರ್ ಅನ್ನುವಂಥ 4 ಜನ ಯುವಕರು ಪಾಪ ಬೇಡ್ಕೊಳ್ತಾರೆ. ಏನು ಮಾಡಿದ್ರು ಇವರು ಲೆಕ್ಕಾಚಾರನೇ ಲೆಕ್ಕಾಚಾರ. ಇಷ್ಟೊಂದು ಹೊಡೆದಿದ್ದು ಗೋಮಾತೆ ಮೇಲೆ ಪ್ರೀತಿಯಿಂದಲ್ಲ, ಯಾಕೆ ಹೊಡೆದ್ರು ಅನ್ನೋದನ್ನು ಕೊನೆಯಲ್ಲಿ ಹೇಳ್ತೀನಿ, FIR ಅಲ್ಲಿ ಏನಿದೆ ಅಂತಲೂ ಹೇಳ್ತೀನಿ, ಮತ್ತು ಅದರಲ್ಲಿ BJP ನಾಯಕನ ಕೈವಾಡನೂ ಹೇಳ್ತೀನಿ. ಅವರನ್ನು ಹಿಡ್ಕೊಂಡು ಹೊಡೆದು ಹೊಡೆದು ರಸ್ತೆ ಬದಿಯಲ್ಲಿ ಬಿಸಾಕಿ ಅವರನ್ನು ಚಚ್ಚಿ ಬಿಸಾಕ್ತಾರೆ. ಕೈಗೆ ಸಿಕ್ಕಿದ್ರಲ್ಲೆಲ್ಲ ಹೊಡಿತಾ ಇರ್ತಾರೆ 4 ಜನಕ್ಕೆ. ಜೊತೆಗೆ ಆ ಟ್ರಕ್ಕನ್ನು ಉರುಳಿಸಿ ಅದಕ್ಕೆ ಬೆಂಕಿ ಹಚ್ಚಿಬಿಡ್ತಾರೆ, ಬೆಂಕಿ ಹಚ್ಚಿಬಿಡ್ತಾರೆ. ಸೊ ಸುತ್ತಮುತ್ತಲು ಸುದ್ದಿ ಆಗುತ್ತೆ, ಪೊಲೀಸರಿಗೂ ಸುದ್ದಿ ತಿಳಿಯುತ್ತೆ, ಪೊಲೀಸರು ಬರ್ತಾರೆ. ಆದರೆ ಈ ಗೂಂಡಾಗಳಿಗೆ ಇತ್ತೀಚಿನ ವರ್ಷಗಳಲ್ಲಿ ಈ ದೇಶದಲ್ಲಿ ಗೋರಕ್ಷಣೆ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಇರುವವರಿಗೆ ಪೊಲೀಸರಂದ್ರೆ ಭಯ ಇಲ್ವಲ್ಲ, ಇಲ್ವಲ್ಲ. ಪೊಲೀಸರ ಎದುರುಗಡೆನೇ ಸುಮಾರು ಅರ್ಧ ಗಂಟೆ ಹೊಡಿತಾರೆ. ಪೊಲೀಸರು ಬೇಡ್ಕೊಳ್ತಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಬಿಟ್ಟುಬಿಡಿ ಅವರನ್ನ ಅಂತ. ತಡೆಯೋದಲ್ಲ, ಕ್ರಮ ಕೈಗೊಳ್ಳೋದಲ್ಲ, ಬಿಟ್ಬಿಡಿ ಅಂತ ಕೇಳ್ಕೊಳ್ತಾರೆ. ಅಲ್ಲಿ ಹೊಡಿತಾ ಇದ್ರೆ ಪೊಲೀಸರು ಯಾವುದ್ರಲ್ಲಿ ಬಿಸಿಯಾಗಿರ್ತಾರೆ ಅಂದರೆ ಆ ಮಾಂಸದ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಳ್ಳೋದ್ರಲ್ಲಿ ಬಿಸಿ ಇರ್ತಾರೆ. ಲ್ಯಾಬಿಗೆ ಕಳಿಸ್ಬೇಕಲ್ಲ, ಅದು ಹಸು ಆಗಿದ್ರೆ ಉಲ್ಟಾ ಒದೆ ತಿಂದವ್ರ ಮೇಲೆ, ಅವ್ರ ಮೇಲೆ ಕೇಸ್ ಹಾಕ್ಬೇಕಲ್ಲ, ಅದರಲ್ಲಿ ಬಿಸಿ ಇರ್ತಾರೆ. ಹಾಗೂ ಹೀಗೂ ಕಾಡಿ ಬೇಡಿ ಆ ಗೋರಕ್ಷಕ ದಳದ ಗೂಂಡಾಗಿರಿಯಿಂದ ಆ 4 ಜನರನ್ನು ಬಿಡಿಸ್ಕೊಂಡು ಪೊಲೀಸರು ತಮ್ಮ ಜೀಪಿಗೆ ಹತ್ತಿಸ್ಕೊಂಡು ಹೋಗ್ತಾರೆ. ಆ ನಂತರ ಉಳಿದಿದ್ದಂತಹ ಮಾಂಸ ಇತ್ತಲ್ಲ, ಅದನ್ನ ಈ ಗೋರಕ್ಷಕ ದಳ ಅನ್ನುವಂಥವರು ಅಲ್ಲಿ ಒಂದು ರೀತಿ ಪೂಜೆಗಳೆಲ್ಲ ಮಾಡಿ, ಮಂತ್ರೋಚ್ಚಾರಗಳನ್ನೆಲ್ಲ ಮಾಡಿ, ಆ ನಂತರ ಅದನ್ನು ಮಣ್ಣಲ್ಲಿ ಹೂತು ಹಾಕ್ತಾರೆ.
ಹುತ್ತು ಹಾಕ್ತಾರೆ. ಪೊಲೀಸ್ ಸ್ಟೇಷನ್ ಇವರನ್ನ ತಗೊಂಡು ಹೋಗ್ತಾರೆ, ಆಸ್ಪತ್ರೆಗೆ ಹಾಕ್ತಾರೆ. 4 ಜನ ಈಗ ಗಂಭೀರ ಸ್ಥಿತಿಯಲ್ಲಿದ್ದಾರೆ, ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ ಅವರಿಗೆ. ನಿಮಗೆ ಗೊತ್ತಲ್ಲ ಹೇಗೆ ಹೊಡಿತಾರೆ ಅನ್ನೋಂಥದ್ದು. ಆ ನಂತರ ಲ್ಯಾಬಿಂದ ಪ್ರಾಥಮಿಕ ವರದಿ ಬರುತ್ತೆ, ಇದು ಹಸುವಿನ ಮಾಂಸ ಅಲ್ಲ, ಎಮ್ಮೆ ಮಾಂಸ. ಏನು ಮಾಡ್ತೀರಿ ಈಗ? ಪೊಲೀಸರಿಗೆ ಸಮಾಧಾನ ಇಲ್ಲ. ಉತ್ತರ ಪ್ರದೇಶದ ಪೊಲೀಸರಲ್ವಾ, ಯೋಗಿ ಆದಿತ್ಯನಾಥ್ ಪೊಲೀಸರಲ್ವಾ? ಇದನ್ನು ಹೆಚ್ಚಿನ ತನಿಖೆಗೆ ಇನ್ನೂ ದೊಡ್ಡ ಲ್ಯಾಬ್ಗೆ ಕಳಿಸ್ತಾರೆ. ಆ ರಿಪೋರ್ಟ್ ಇನ್ನೂ ಬಂದಿಲ್ಲ. ಆದರೆ ಪ್ರಾಥಮಿಕವಾಗಿ ಅದು ಎಮ್ಮೆ ಮಾಂಸ ಅಂತ ಲೋಕಲ್ ಅಲಿಗಢದಲ್ಲಿರುವ ಲೋಕಲ್ ಲ್ಯಾಬ್ ಏನಿದೆ ಅದು ಕನ್ಫರ್ಮ್ ಮಾಡಿದೆ, ಇದೆಲ್ಲ ಆದಮೇಲೆ ಅದು ಯಾವಾಗ ಎಮ್ಮೆ ಮಾಂಸ ಅಂತ ಆಯಿತು, ಸ್ವಲ್ಪ ಅಲ್ಲಿ ಇಲ್ಲಿ ಸುದ್ದಿ ಆಗೋಕ್ಕೆ ಶುರುವಾಯಿತು, ಒಂದಷ್ಟು ಪ್ರೆಷರ್ ಬಿತ್ತು, ಒಂದಷ್ಟು ಜನರನ್ನ ನಾಮಕೆ ವಾಸ್ತೆ ಅರೆಸ್ಟ್ ಮಾಡಬೇಕಲ್ಲ, ಅರೆಸ್ಟ್ ಮಾಡಿದ್ದಾರೆ. ಒಂದಷ್ಟು ಜನರನ್ನ, 3 ಜನರನ್ನ ಅರೆಸ್ಟ್ ಮಾಡಿದ್ದಾರೆ, ಒಂದು 30 ಜನರ ಮೇಲೆ FIR ಹಾಕಿದ್ದಾರೆ. ಅದರಲ್ಲಿ ಒಬ್ಬ BJP ಯುವ ಮೋರ್ಚಾದ ಉಪಾಧ್ಯಕ್ಷ ಅರ್ಜುನ್ ಸಿಂಗ್ ಬೋಲು ಅಂತ ಅವನ ಹೆಸರು. ಅವನ ಜೊತೆಯಲ್ಲಿ ಅವನ ಬಲಗೈ ಬಂಟ ರಾಮ್ಕುಮಾರ್ ಆರ್ಯ, ಚೇತನ್ ಲೋಧಿ, ಹೀಗೆ ಸುಮಾರು ಜನರ ಹೆಸರುಗಳು FIR ಅಲ್ಲಿದೆ. ವಿಶೇಷವಾಗಿರೋದು ಏನು ಅಂದರೆ FIR ಅಲ್ಲಿರುವಂಥದ್ದು ಯಾಕೆ ಹಲ್ಲೆ ಮಾಡಿದ್ರು ಅನ್ನೋದು. ಗೋಮಾಂಸ, ಗೋಪ್ರೀತಿ, ಗೋಮಾತೆ ಅಲ್ಲ, ದುಡ್ಡು, ರೊಕ್ಕ, ಪೈಸಾ, ಮನಿ. ಪೊಲೀಸರ FIR ಪ್ರಕಾರ ಈ ಗಾಡಿಯನ್ನು ಅಡ್ಡಗಟ್ಟಿದಂತಹ ಆ ಸೋಕಾಲ್ಡ್ ಗೋರಕ್ಷಕ ದಳದವರು 50,000 ರೂಪಾಯಿಗೆ ಬೇಡಿಕೆ ಇಡ್ತಾರೆ. ಯಾವಾಗ ಇವರು ನಮ್ಮ ಹತ್ರ ಸರ್ಟಿಫಿಕೇಟ್ ಇದೆ, ಇದು ಎಮ್ಮೆ ಮಾಂಸ, ಹಸು ಮಾಂಸ ಅಲ್ಲ ಅಂತೆಲ್ಲ ಹೇಳ್ತಾರೋ, ಇವರಿಂದ ದುಡ್ಡು ಬರಲ್ಲ ಅಂತ ಗೊತ್ತಾಗತ್ತೆ, ಹೆಸರಾದರೂ ಬರ್ಬೋದಲ್ಲ. ಹೊಡೆಯೋದಕ್ಕೆ ಶುರು ಮಾಡ್ತಾರೆ, ಅವ್ರ ಹತ್ರ ಇದ್ದಂತಹ ದುಡ್ಡನ್ನು ಕಸ್ಕೊಳ್ತಾರೆ, ಮೊಬೈಲ್ಗಳನ್ನು ಕಸ್ಕೊಳ್ತಾರೆ, ಅಂದರೆ ದರೋಡೆ ಮಾಡ್ತಾರೆ, ಅವರನ್ನು ಹೊಡೆಯೋಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಅನ್ಕೊಂಡಿದ್ದು ಅಮೌಂಟ್ ಬಂದಿಲ್ವಲ್ಲ, ಆ ಸಿಟ್ಟು. ಗೋಮಾತೆ ಅಲ್ಲ ಅಲ್ಲಿ ಇಂಪಾರ್ಟೆಂಟು, ದುಡ್ಡು ಬರಲಿಲ್ವಲ್ಲ ಅನ್ನೋ ಸಿಟ್ಟು, ದುಡ್ಡು ಕೊಡಲಿಲ್ವಲ್ಲ ಅನ್ನೋ ಸಿಟ್ಟು. ಇದು FIR ಅಲ್ಲಿರುವಂತಹ ವಿಚಾರ, ಪೊಲೀಸರು ದಾಖಲಿಸಿರುವಂತಹ ವಿಚಾರ. ಅದು ಹೇಗೆ ದಾಖಲಿಸಿದ್ರು ಅದೊಂದು ಪವಾಡ, ದುಡ್ಡುಗೋಸ್ಕರ ಹೊಡೆದಿದ್ದಾರೆ ಅನ್ನೋದು. ಬಟ್ ಒಟ್ಟಿನಲ್ಲಿ ಅಷ್ಟೆಲ್ಲ ಆಗಿದೆ. ಆದರೆ ನಿಮಗೆ ಗೊತ್ತಿದೆ, ಗೋರಕ್ಷಣೆ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನೀವು ಏನು ಬೇಕಾದರೂ ಮಾಡ್ಬೋದು. ಈಸಿಯಾಗಿ ಬೇಲು ಸಿಗುತ್ತೆ, ಪೊಲೀಸರು ಅದಕ್ಕೆ ಅಬ್ಜೆಕ್ಷನ್ ಹಾಕಲ್ಲ. ಈ ಗೂಂಡಾಗಳೆಲ್ಲ ಮತ್ತೆ ವಾಪಸ್ ಬರ್ತಾರೆ, ಆರಾಮಾಗಿ ಓಡಾಡ್ಕೊಂಡು ಒಂದಷ್ಟು ಇನ್ನೊಂದಷ್ಟು ಕ್ರೌರ್ಯವನ್ನು ಮಾಡೇ ಮಾಡ್ತಾರೆ. ಸೊ ಇದಿಷ್ಟು ಉತ್ತರ ಪ್ರದೇಶದಿಂದ ಬರ್ತಾ ಇರುವಂತಹ ಒಂದು ಅಹಿತಕರ ಘಟನೆ ಅಥವಾ ಗೂಂಡಾಗಿರಿಯ ಘಟನೆ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.